ನೇರ ಪ್ರಸಾರಕ್ಕೆ ಸ್ವಾಗತ. ನಾನು ಡಾಕ್ಟರ್ ಲತಾಶೇಖರ್. ಇವತ್ತಿನ ಸಬ್ಜೆಕ್ಟ್ ಅಂದ್ರೆ ಪೇಯ್ನ್. ಸೊ ನೋವು ಅನ್ನೋದು ತುಂಬಾ ಕಾಮನ್ನು, ಆಲ್ಮೋಸ್ಟ್ ಎಲ್ಲರಲ್ಲೂ ಎಲ್ಲ ಒಂದ್ ಕಡೆ ನೋವು ಇದ್ದೇ ಇರುತ್ತಲ್ವಾ. ಸೊ ಸಫರಿಂಗ್ ಜಾಸ್ತಿ ಇರುತ್ತೆ. ಒಂದ್ ಸ್ವಲ್ಪ ಏಜ್ ಆದ ನಂತರ ತುಂಬಾನೇ ನೋವಲ್ಲಿ ಅನುಭವಿಸ್ತಾ ಇರ್ತಾರೆ. ಸೊ ಅದಕ್ಕೆ ಅವ್ರ ಮುಖ ನೋಡಿದ್ರೆ ಮುಖದಲ್ಲೇ ಆ ನೋವು ವ್ಯಕ್ತಪಡಿಸ್ತಾ ಇರ್ತಾರೆ. ಸೊ ಹ್ಯಾಪಿನೆಸ್ ಅನ್ನೋದು ತುಂಬಾ ಕಡಿಮೆ ಆಗ್ತಿರತ್ತೆ. ಏನ್ ಮಾಡ್ಬೋದು? ಬರೀ ಪೇನ್ ಕಿಲ್ಲರ್ ತಿಂತಾನೇ ಇದ್ರೆ ಏನ್ ಪ್ರಾಬ್ಲಮ್ ಆಗುತ್ತೆ? ಡಾಕ್ಟರ್ಸ್ ಹೇಳ್ತಾರಲ್ವಾ ಪೇನ್ ಕಿಲ್ಲರ್ ರೆಗ್ಯುಲರ್ ಆಗಿ ತಗೋಬಾರ್ದು ಅಂತ. ಯಾಕೆ ತಗೋಬಾರ್ದು? ಸೊ ನಿಮ್ಮ ನರ್ವಸ್ ಸಿಸ್ಟಮ್ಗೆ ಪೇನ್ ಬಾರದೇ ಇರೋ ಹಾಗೆ ಮಾಡುವಂತದ್ದು ಪೇನ್ ಕಿಲ್ಲರ್ಸ್. ಆದ್ರೆ ಅಡ್ವರ್ಸ್ ಎಫೆಕ್ಟ್ ಬೇರೆ ಅಂಗಾಂಗಗಳನ್ನ ಅದು ಹಾಳು ಮಾಡ್ತಾ ಹೋಗುತ್ತೆ. ಅದ್ರ ಕೆಲ್ಸನ ತುಂಬಾ ಕಡಿಮೆ ಮಾಡುತ್ತೆ. ಅಂದ್ರೆ ಕಿಡ್ನಿ ಆಗ್ಲಿ ಇರ್ಬೋದು, ಎಲ್ಲ ಎಣ್ಣೆ ನೀವೇ ತಯಾರಿಸ್ಕೊಂಡು ಹಚ್ಕೊಂಡು ಎಲ್ಲ ಮಾಡ್ತಾ ಬಂದ್ರೆ. ಮತ್ತೆ ಇನ್ನೂ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಈಗ ಎಲ್ಲಿ ನಮ್ಗೆ ಪ್ರಾಬ್ಲಮ್ ಇರುತ್ತೆ, ಈಗ ಜಾಯಿಂಟ್ಸ್ ಮಧ್ಯದಲ್ಲಿ ಸೈನೋವಿಯಲ್ ಫ್ಲೂಯಿಡ್ ಅನ್ನೋದು ಎಲ್ಲ ಕಡಿಮೆ ಆಗಿರುತ್ತಲ್ವಾ. ಫ್ಲೂಯಿಡ್ ಇಲ್ಲ ಅಂದಾಗ ಏನಾಗುತ್ತೆ? ಲ್ಯೂಬ್ರಿಕೇಶನ್ ಅಂದ್ರೆ ನಿಮ್ಗೀಗ ಒಂದು ಟೈರ್ ಎಲ್ಲ ಕರೆಕ್ಟ್ ಆಗಿ ಒಂದು ಕಾರಲ್ಲಿ ಸ್ಮೂತ್ ಆಗಿ ಹೋಗ್ಬೇಕು ಅಂದ್ರೆ ಏನಿರುತ್ತೆ, ಶಾಕ್ ಅಬ್ಸಾರ್ಬರ್ ಅಂತ ಇರುತ್ತಲ್ವಾ. ಸೊ ಆಗ ನಮ್ಗದು ಕುಶನ್ ತರ ವರ್ಕ್ ಆಗುತ್ತೆ. ಅದೇ ತರ ನಮ್ಮ ಎಲ್ಲ ಜಾಯಿಂಟ್ಸ್ ಮಧ್ಯದಲ್ಲಿ ಇರುತ್ತೆ. ಸೊ ಅದೆಲ್ಲ ಡ್ರೈ ಆಗ್ತಾ ಹೋದಾಗ ಏನಾಗುತ್ತೆ, ನಿಮ್ಗೆ ಫ್ರಿಕ್ಷನ್ ಸ್ಟಾರ್ಟ್ ಆಗುತ್ತೆ. ಆಗ ಅಲ್ಲಿ ಸುತ್ತ ಇರುವಂತ ನರು ಆಗಿರ್ಬೋದು, ಮಸಲ್ ಆಗಿರ್ಬೋದು, ಟೆಂಡಾನ್ಸ್ ಆಗಿರ್ಬೋದು, ಅದಕ್ಕೆಲ್ಲ ಒತ್ತಡ ಹೇರಿದಾಗ ಇನ್ಫ್ಲಮೇಷನ್ ಆಗುತ್ತೆ. ಅಂದ್ರೆ ಒಳಗಡೆಯಿಂದ ಊತ ಬರುತ್ತೆ. ಸೊ ಎಷ್ಟೋ ಜನಕ್ಕೆ ನೋಡಿದ್ರಲ್ಲ ಮಂಡಿ ಊತ, ಕಾಲು ಊತ, ಎಷ್ಟು ಸ್ವೆಲ್ಲಿಂಗ್ ಒದ್ದಾಡ್ತಾರೆ ಅಂದ್ರೆ, ಸೊ ಬರೀ ಒಂದು ಉಪ್ಪು ನೀರಲ್ಲಿ ಅದು ಇದು ಮಾಡಿ ಸ್ವಲ್ಪ ಎಲ್ಲೋ ಒಂದು ಹತ್ತು ಪರ್ಸೆಂಟ್ ಹಿಂಗ್ ಕಡಿಮೆ ಆಗುತ್ತೆ, ಅದು ಸಾಕಾಗೋದಿಲ್ಲ. ಸೊ ಅವರಿಗೆ ಆ ನರು ಎಂಡಿಂಗ್ ಅಲ್ಲಿ ಕೂಡ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ, ನರು ಡ್ಯಾಮೇಜ್ ಆಗುತ್ತೆ. ಆಗ ಉರಿ ಮತ್ತೆ ನೋವು ತುಂಬಾ ಕಾಮನ್ ಆಗುತ್ತೆ ಕಾಲಲ್ಲಿ. ಸೊ ಈ ತರ ಎಲ್ಲ ಪ್ರಾಬ್ಲಮ್ ಆಗುತ್ತಲ್ವಾ. ಸೊ ಆಗ ನೀವು ಪೇನ್ ಕಿಲ್ಲರ್ ತಗೊಂಡ್ರೆ ಒಂದ್ ಆರು ಗಂಟೆ ನಿಮ್ ಪೇನ್ ಗೊತ್ತಾಗೋದಿಲ್ಲ. ಸೊ ನ್ಯಾಚುರಲ್ ಹೀಲಿಂಗ್ ಅಲ್ಲಿ ಅದು ಕಡಿಮೆ ಆಗೋ ತರ ಮಾಡ್ಕೋಬೇಕು ಅಂದ್ರೆ ಅದಕ್ಕೆ ಶಕ್ತಿ ಬರಿಸ್ಬೇಕು. ಸೊ ಹೇಗ್ ಮಾಡೋದು? ಪಟ್ಟು ಹಾಕೊಳ್ಳೋದು ಇರುತ್ತೆ. ಈಗ ಎಕ್ಕೆ ಗಿಡದ್ದು ಸೊಪ್ಪನ್ನ ಪಟ್ಟು ಹಾಕೊಳ್ತಾರೆ, ಹರಳೆಣ್ಣೆ ಗಿಡ ಸೊಪ್ಪನ್ನ ಮಾಡ್ಬೋದು. ಹರಳೆಣ್ಣೆ ತುಂಬಾ ಒಳ್ಳೇದು ಎಲ್ಲದಕ್ಕೂ ಅಷ್ಟೇನೆ. ಸೊ ಆ ತರ ಎಲ್ಲ ಮಾಡ್ಕೋಬಹುದು. ಇನ್ನು ನಿಮ್ಗೆ ತುಂಬಾ ಸಿವಿಯರ್ ಇದ್ರೆ ಈ ಮನೆ ಮದ್ದು ಕೂಡ ನಡೆಯಲ್ಲ. ಈಗ ಎಳ್ಳೆಣ್ಣೆಲ್ಲಿ ಇದೆಲ್ಲ ಮಿಕ್ಸ್ ಮಾಡಿ ನೀವು ನೋವಿನ ಎಣ್ಣೆ ನೀವೇ ಮಾಡ್ಕೋಬಹುದು. ಪಚ್ಚ ಕರ್ಪೂರ, ಲಿಂಬೆ ಹಣ್ಣಿನ ರಸ ಎಲ್ಲ ಹಾಕ್ಬಿಟ್ಟು ಸೊ ಅದನ್ನ ಹಚ್ಕೊಂಡು ಬಿಸಿಲಲ್ಲಿ ಈಗ ಮಂಡಿ ಎಕ್ಸ್ಪೋಸ್ ಮಾಡೋದು, ಕಾಲು ಊತ ಇದ್ರೆ ಕಾಲನ್ನ ಬಿಸಿಲಲ್ಲಿ ಇಟ್ಕೊಂಡು ಕೂತ್ಕೊಳ್ಳೋದು ಒಂದ್ ಅರ್ಧ ಗಂಟೆ, ಈ ತರ ಎಲ್ಲ ಮಾಡಿದಾಗ ವೈಟಮಿನ್ ಡಿ ಕೂಡ ನಿಮಗ್ ಸಿಗುತ್ತೆ. ಸೊ ಈ ತರ ಎಲ್ಲ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ನೋವು ಕಡಿಮೆ ಆಗುತ್ತೆ. ಆದ್ರೆ ನಿಮ್ಗೆ ಈಗ ಪೇನ್ ಕಿಲ್ಲರ್ ತಿನ್ಬಾರ್ದು, ಆಪರೇಷನ್ ನ ಅವಾಯ್ಡ್ ಮಾಡ್ಬೇಕು ಅಂದಾಗ ಇನ್ಕ್ಲೂಡಿಂಗ್ ಬ್ಯಾಕ್ ಅಂದ್ರೆ ಸ್ಪೈನಲ್ ಕಾರ್ಡ್ ಕೂಡ ಹೀಗೆ ಒತ್ಕೊಂಡಿರುತ್ತೆ, ಅದು ಡಿಸ್ಕ್ ಬಲ್ಜ್ ಅಂತ ನಿಮ್ಗೆ ರಿಪೋರ್ಟ್ ಅಲ್ಲಿ ಬರುತ್ತೆ. ರಿಪೋರ್ಟ್ ಇಟ್ಕೊಂಡು ಏನ್ ಮಾಡ್ತೀರಿ, ಸರಿ ಮಾಡೋ ವಿಧಾನ ನಿಮ್ಗೆ ಗೊತ್ತಿರ್ಬೇಕು. ಸೊ ಹೀಗೆ ಒತ್ತು ಹೋದಾಗ ಅದನ್ನ ಯಾವ ತರ ಸ್ಟ್ರೆಚ್ ಮಾಡಿ ಸರಿ ಮಾಡ್ಬೇಕು, ನರು ಕಂಪ್ರೆಷನ್ ಅನ್ನ ಬಿಡಿಸ್ಬೇಕು. ಯಾಕಂದ್ರೆ ಇಲ್ಲಿ ಕೂಡ ಇರುತ್ತೆ, ಕತ್ತಿನ ಭಾಗದಲ್ಲಿ ಇದ್ದಾಗ ಕೈಗೆ ಎಕ್ಸ್ಟೆಂಡ್ ಆಗಿರುತ್ತೆ, ಸೊಂಟದ ಭಾಗದಲ್ಲಿ ಇದ್ದಾಗ ಕಾಲಿಗೆ ಎಕ್ಸ್ಟೆಂಡ್ ಆಗಿರುತ್ತೆ. ಸೊ ಅದಕ್ಕೆ ತುಂಬಾ ಸಿಂಪಲ್ ಆಗಿ ಕೆಲವೊಂದು ಪರ್ಟಿಕ್ಯುಲರ್ ಪಾಯಿಂಟ್ಸ್ ಇರುತ್ತೆ, ಅಲ್ಲಿ ಪ್ರೆಷರ್ ಕೊಡ್ಬೇಕು. ಹಾಗೇನೆ ಸ್ಟ್ರೆಚಿಂಗ್ ಕೊಟ್ಟು ಎಕ್ಸಸೈಸ್ ನಿಧಾನವಾಗಿ ನಿಮ್ಗೆ ಆದಷ್ಟು ಮಟ್ಟಿಗೆ ಮಾಡಿದ್ರೆ ಖಂಡಿತ ಅಷ್ಟೇ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ನೋವನ್ನ ಕಡಿಮೆ ಮಾಡ್ಬೋದು, ಫರ್ದರ್ ಡಿಜನರೇಷನ್ ನ ಕಡಿಮೆ ಮಾಡ್ಬೋದು, ಆಪರೇಷನ್ ಅನ್ನ ತಪ್ಪಿಸ್ಬೋದು. ಇಷ್ಟನ್ನು ಕೂಡ ನೀವು ಖಂಡಿತ ಮಾಡ್ಕೋಬಹುದು. ಅದಕ್ಕೆ ಕರೆಕ್ಟ್ ಆಗಿ ಏನ್ ಮಾಡ್ಬೇಕು ಅಂತ ಒಂದ್ಸಲ ತಿಳ್ಕೊಬೇಕು. ಸೊ ತಿಳ್ಕೊಂಡು ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಬಂದ್ರೆ ಸರಿ ಹೋಗುತ್ತೆ ವಿನಃ ಯಾವುದೇ ರೀತಿ ಸರ್ಜರಿ ಬೇಕಾಗಿರೋದಿಲ್ಲ. ಆಮೇಲೆ ಒಂದು ಒಪಿನಿಯನ್ ತಗೋಬೇಕು ನೀವು ಏಜ್ ಆದ್ಮೇಲೆ. ಸೊ ಒಂದ್ ಎರಡ್ ಮೂರು ಒಪಿನಿಯನ್ ಆದ್ರೂ ತಗೋಬೇಕು, ನಮ್ಗೆ ಎಮರ್ಜೆನ್ಸಿ ಇದೆಯಾ, ಆಪರೇಷನ್ ಬೇಕಾ ಅಂತ. ಸುಮ್ ಸುಮ್ನೆ ಹೋಗಿ ಏನೋ ಮಾಡ್ಕೊಂಡ್ ಬಂದ್ರೆ ಬೆಡ್ ರಿಡನ್ ಆದ್ರೆ ಮತ್ತೆ ಯಾರು ನೋಡ್ಕೊಳ್ತಾರೆ ಅಲ್ವಾ? ಸೊ ಲಾಸ್ಟ್ ವರೆಗೂ ನೀವು ತುಂಬಾ ಚೆನ್ನಾಗಿರ್ಬೇಕು ಅಂದ್ರೆ ನಿಮ್ಮ ಎನರ್ಜಿ ತುಂಬಾ ಚೆನ್ನಾಗಿರ್ಬೇಕು. ಸೊ ಎನರ್ಜಿ ಚೆನ್ನಾಗಿರ್ಬೇಕು ಅಂದ್ರೆ ನಿಮ್ಗೆ ಬೇಕಾಗಿರೋದು ನೈಸರ್ಗಿಕ ಚಿಕಿತ್ಸೆ ಹೊರತು ಆ ನೋವು ಮಾಡ್ಸೋದು ಅಥವಾ ಇನ್ನೇನೇನೋ ಮಾಡಿದ್ರೆ ತೊಂದರೆ ಆಗತ್ತೆ. ಸೊ ಎಷ್ಟು ಮ್ಯಾಕ್ಸಿಮಮ್ ರಿಸಲ್ಟ್ ಬರುತ್ತೆ ಅದಕ್ಕೆ ನೀವೇ ಕಾರಣ ಆಗ್ತೀರಿ, ನಿಮ್ಮ ಪ್ರಯತ್ನ ಕಾರಣ ಆಗತ್ತೆ. ಸಿಂಪಲ್ ಆಗಿರುತ್ತೆ, ಕೂತಲ್ಲೇ ಮಾಡುವಂತ ಎಕ್ಸರ್ಸೈಸ್ ಇರುತ್ತೆ, ಮುದ್ರಾ ಇರುತ್ತೆ, ಪ್ರಾಣಾಯಾಮ ಇರುತ್ತೆ, ಹಾಗೇನೆ ಮಸಾಜ್, ಅದು ಕೂಡ ಕೆಲವೊಂದು ಪರ್ಟಿಕ್ಯುಲರ್ ಪಾಯಿಂಟ್ಸ್ ಅಂತ ಹೇಳಿದ್ರೆ ಅದು ಡಿಫ್ರೆಂಟ್ ಅಂದ್ರೆ ಬೇರೆ ಬೇರೆ ತೈಲಗಳನ್ನು ಯೂಸ್ ಮಾಡಿ ಸೊ ಅಲ್ಲಿ ರಬ್ ಮಾಡ್ಬೇಕು. ಸೊ ಅದೆಲ್ಲ ಹೇಳ್ಕೊಡ್ತೀವಿ, ಅದನ್ನ ಫಾಲೋ ಮಾಡಿದ್ರೆ ನೋವಿಂದ ಕಂಪ್ಲೀಟ್ ಆಗಿ ಈಚೆ ಬರ್ಬೋದು. ಸೊ ಇನ್ನು ಹತ್ತೊಂಬತ್ತನೇ ತಾರೀಕು Girinagara ಶಾಖೆಯಲ್ಲಿ ಪರಿಪೂರ್ಣ ಚಿಕಿತ್ಸೆ ಅಂದ್ರೆ ಅಂದ್ರೆ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಅಂತ ಇರುತ್ತೆ. ಸೊ ನೀವು ಅವತ್ತು ಅಲ್ಲಿ ಅಟೆಂಡ್ ಆಗ್ಬೋದು. ಅದ್ರಲ್ಲೂ ಕೂಡ ನಿಮ್ಗೆ ಯಾವ ನೋವಿದ್ರೂ ಅವತ್ತೇ ನೀವು ರಿಸಲ್ಟ್ ಹೇಳ್ತೀರಿ, ಅಷ್ಟು ಚೆನ್ನಾಗಿ ಕಡಿಮೆ ಆಗುತ್ತೆ. ಜೊತೆಗೆ ನಿಮ್ಗೊಂದು ಕೆಲವೊಂದು ದಿನ ನಿಮ್ಗೆ ಗಿಡಮೂಲಿಕೆಗಳ ಕಷಾಯ ಬೇಕಾಗ್ಬೋದು, ಓಕೆನಾ? ಯಾಕೆಂದ್ರೆ ಮೆಗ್ನೀಷಿಯಂ, ಕ್ಯಾಲ್ಸಿಯಂ ಎಲ್ಲ ಕಡಿಮೆ ಇರುತ್ತಲ್ಲ. ಸೊ ನೀವು ಹಣ್ಣು ತರಕಾರಿಲಿ ತುಂಬಾ ತಿನ್ನಕ್ಕಾಗೋದಿಲ್ಲ. ನೀವೀಗ ಹತ್ತು ಕೆಜಿ ನಿಮ್ಗೆ ಬೀಟ್ರೂಟ್ ಬೇಕು ತಿನ್ನಿ ಅಂದ್ರೆ ತಿನ್ನಕ್ಕಾಗತ್ತಾ? ಸೊ ಆಗಲ್ಲ. ಆಗ ಏನ್ ಬೇಕು ನಿಮಗೆ, ಕಾನ್ಸಂಟ್ರೇಟೆಡ್ ಬೇಕಾಗತ್ತೆ. ಸೊ ಆ ತರ ಮಾಡಿ ಕೊಡ್ಬೇಕಾಗತ್ತೆ. ಹ್ಮ್ ಒಬ್ರು ಕಾಲರ್ ಇದಾರೆ, ನೋಡೋಣ. ಹಲೋ,
ಹಲೋ, ನಮಸ್ಕಾರ ಮೇಡಮ್.
ಹಾ ನಮಸ್ತೆ, ಹೇಳಿ.
ಮೇಡಮ್, ನಮಗೆ ಈಗ ಹನ್ನೆರಡು ವರ್ಷ ಹತ್ರ ಶುಗರ್ ಬಿ ಪಿ ಅದ.
ಹೌದಾ? ಹಾ.
ಹಾ, ಒಂದು ಈ ಎಡಗೈ ಎಡಗಾಲು ಒಟ್ಟು ಬರ್ತದೆ, ಕೆಳಗೆ ಜುಮ್ ಬರ್ತದೆ ಮತ್ತು ಪಟ್ಟಣ ಕೈ ಬಟ್ಟು ಜುಮ್ಮು ಬರ್ತಾ ಇದೆ.
ಹ್ಮ್ ಹೌದಾ? ನೀವೆಲ್ಲಿರೋದು?
ನಾವು ಮುಧೋಳದಲ್ರಿ ಮೇಡಮ್, ಬಾಗಲಕೋಟೆ ಡಿಸ್ಟಿಕ್.
ಹಾ, ನೀವೀಗ ಸದ್ಯಕ್ಕೆ ಏನ್ ಮಾಡಿ ಅಂದ್ರೆ ಮಾತ್ರೆ ತಗೊಳ್ತಾನೆ ಇದ್ರೆ ಅದು ನಿಮ್ ಸಿಂಪ್ಟಮ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಗೆ ಗೊತ್ತಾಗಿದೆಯಲ್ವಾ ಈಗ? ಸೊ ಒಂದೊಂದ್ ವರ್ಷಕ್ಕೂ ಯಾವ ತರ ಜಾಸ್ತಿ ಆಗುತ್ತೆ ಪ್ರಾಬ್ಲಮು ಅಂತ.
ಹೌದು ಮೇಡಮ್.
ಸೊ ಅದನ್ನ ಕಡಿಮೆ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಇನ್ನೂ ಜಾಸ್ತಿ ಆದ್ರೆ ನಿಮಗ್ ತಡ್ಕೊಳಕ್ ಆಗಲ್ಲ. ಸೊ ಅದಕ್ಕೆ ಏನ್ ಮಾಡ್ಬೇಕು, ನೀವು ಸದ್ಯಕ್ಕೆ ನಿಮ್ಗೆ ಆನ್ಲೈನ್ ಥೆರಪಿ ಅಂತ ಕೊಡ್ತೀವಿ. ನಿಮ್ಮನ್ನ ವಿಡಿಯೋ ಕಾಲಲ್ಲಿ ನೋಡ್ಬಿಟ್ಟು ಏನಾಗಿದೆ ನಿಮ್ಮ ರಿಪೋರ್ಟ್ ನೋಡಿ ಅದಕ್ಕೆ ತಕ್ಕ ಹಾಗೆ ಹೇಳ್ಕೊಡ್ತೀವಿ. ಮತ್ತೆ ಕಷಾಯ ಎಲ್ಲ ನಿಮ್ಗೆ ಕೊರಿಯರ್ ಅಲ್ಲಿ ಕಳಿಸ್ಕೊಡ್ತೀವಿ, ಆಯ್ತಾ? ಆಗ ನೀವು ತುಂಬಾ ಚೆನ್ನಾಗಿ ಸರಿ ಹೋಗ್ತೀರಿ. ಆಮೇಲಿಂದ ನಾವ್ ಯಾವಾಗಾದ್ರೂ ಹುಬ್ಳಿ ಕಡೆ ಬಂದಾಗ ಅಥವಾ ನೀವು ಬೆಂಗಳೂರು ಕಡೆ ಬಂದಾಗ ಆತರ ಎಲ್ಲಿ ನಾನು ಹತ್ತಿರದಲ್ಲಿ ಬರ್ತೀನೋ ಆಗ ನೀವು ನನ್ನನ್ನ ಭೇಟಿ ಆಗ್ಬೋದು. ಈಗ ಸದ್ಯಕ್ಕೆ ಎಮರ್ಜೆನ್ಸಿಗೆ ಈ ತರ ಮಾಡಿದ್ರು ನಿಮಗೆ ಮ್ಯಾಕ್ಸಿಮಮ್ ರಿಸಲ್ಟ್ ಕೊಡ್ಬೋದು. ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ಕಾಲ್ ಮಾಡಿ Appointment ಅನ್ನ ತಗೋಬೇಕು. ಈಗ ಎಷ್ಟೋ ಜನಕ್ಕೆ ಟಿವಿನಲ್ಲಿ ಮಾತಾಡ್ಬೇಕು ಅಂತ ನೀವು ಕಾಲ್ ಮಾಡ್ತಾನೆ ಇರ್ತೀರಿ, ಬಟ್ ಸಿಕ್ಕಿರೋದಿಲ್ಲ ಅಲ್ವಾ? ಸೊ ಅಂತವರಿಗೆ ನೀವು ಜಸ್ಟ್ ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ನೀವು ನನ್ನ ಹತ್ರ ಮಾತಾಡ್ಬೇಕು ಅಂತ ಒಂದು ಮೆಸೇಜ್ ಹಾಕಿದ್ರೆ ನಿಮ್ಗೆ ವೆಡ್ನೆಸ್ಡೇ ಒಂದು ನೇರ ಫೋನ್ ಇನ್ ಕಾರ್ಯಕ್ರಮ ಅಂತ ಇರುತ್ತೆ ಆರೂವರೆಗೆ. ಆ ಟೈಮಲ್ಲಿ ನೀವು ಯಾರ್ಯಾರು ನೀವು ಪ್ರಯತ್ನ ಮಾಡಿರ್ತೀರಿ ಮಾತಾಡ್ಲಿಕ್ಕೆ ಅವರೆಲ್ಲರ ಹತ್ರನೂ ಅವತ್ತು ನಿಮ್ಗೆ ಫೋನಲ್ಲಿ ಮಾತಾಡ್ತೀನಿ, ಓಕೆನಾ? ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
Hello ma'am.
ನಮಸ್ತೆ.
ನಮಸ್ತೆ ಮ್ಯಾಮ್, ನಾನು ಸುಮೇಧಾ ಅಂತ.
ಹಾ ಹಾ ಹೇಳಿ, ಏನಾಗಿತ್ತು?
ಮ್ಯಾಮ್, ನಮ್ಮ ತಂದೆಗೆ ಹುಷಾರಿರ್ಲಿಲ್ಲ ma'am.
ಹಾ ಹಾ
Last year heart problem ಆಗಿತ್ತು ಮ್ಯಾಮ್, ಮಸಲ್ ಎಲ್ಲ ವೀಕ್ ಆಗ್ಬಿಟ್ಟಿತ್ತು.
ಓಕೆ.
ಸೊ ಅದಾದ್ಮೇಲೆ ಇಂಗ್ಲಿಷ್ ಮೆಡಿಸಿನ್ ತಗೊಳಕ್ ಸ್ಟಾರ್ಟ್ ಮಾಡಿದ್ರು ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಸೊ ಅದಷ್ಟು ಇಂಪ್ರೂವ್ಮೆಂಟ್ ಕಾಣಿಸ್ಲಿಲ್ಲ ಅಂತ ಅಂದ್ಬಿಟ್ಟು ಇದೇ ತರ ಟಿವಿಯಲ್ಲಿ ನಿಮ್ದು ಪ್ರೋಗ್ರಾಮ್ ನೋಡಿ ನಾವು ಬಂದಿದ್ವಿ ಮ್ಯಾಮ್.
ಬಂದಿದ್ರಾ? ಓಕೆ ಓಕೆ.
ಸೊ ಇವಾಗ ಬಂದಿದ್ವಿ ಮ್ಯಾಮ್, ತುಂಬಾ ಚೆನ್ನಾಗ್ ಆಗ್ತಿದ್ದಾರೆ ಮ್ಯಾಮ್.
ಹ್ಮ್ ಹ್ಮ್ ವೆರಿ ಗುಡ್.
ಇಂಗ್ಲಿಷ್ ಡಾಕ್ಟರ್ಗೆ ಆಶ್ಚರ್ಯ ಆಗೋಗಿದೆ ಮ್ಯಾಮ್. ಯಾವ ತರ ಅಂದ್ರೆ ತರ್ಟಿ ಪರ್ಸೆಂಟ್ ವರ್ಕ್ ಆಗ್ತಿದ್ದು ಸಡನ್ ಆಗಿ ಫೋರ್ಟಿ ಪರ್ಸೆಂಟ್ ವರ್ಕ್ ಆಗ್ತಿದೆ ಮ್ಯಾಮ್.
ಹಾ
ಇವಾಗ ಮಸಲ್ ಎಲ್ಲ ಚೆನ್ನಾಗಿ ಇದಾಗಿದೆ.
ಹೌದಾ,
ಸೊ ಅವ್ರಿಗೆ ಆಶ್ಚರ್ಯ, ಎಷ್ಟೊಂದು ಇಂಪ್ರೂವ್ಮೆಂಟ್ಸ್ ಕಾಣಿಸ್ತಿದೆ ಅಂತ.
ವೆರಿ ನೈಸ್. ಹಾ ಹಾ
ಜೊತೆಗೆ ನೀವೇ ಮಾಡಿರೋ ಅಂತ ವೇಟ್ ಗೇನ್ ಲೇಯಾನು ಕೊಟ್ಟಿದ್ದೀರಾ ಮ್ಯಾಮ್ ನೀವು.
ಹಾ ಓಕೆ.
ಅದ್ರಿಂದಾನು ತುಂಬಾನೇ ಅವ್ರಿಗೆ ಸ್ಟ್ರೆಂತ್ ಬರ್ತಿದೆ.
ಹೌದಾ?
ಸೊ ಬೈಕ್ ರೈಡ್ ಮಾಡ್ದಿದವರು ಇವಾಗ ವೇಟ್ ಗೇನ್ ಲೇಯ ತಗೊಂಡ್ ಬೈಕ್ ರೈಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ ಮ್ಯಾಮ್.
ಹೌದಾ, ವೆರಿ ನೈಸ್.
ನಂಗೆ ಸ್ಟ್ರೆಂತ್ ಇದೆ ಅಂತ. ಸೊ ಅಷ್ಟು ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ ma'am. Thank you so much ma'am.
Okay.
ಜೊತೆಗೆ ನಿಮ್ದು ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆನೂ ಅಟೆಂಡ್ ಮಾಡಿದ್ವಿ ಮ್ಯಾಮ್ ನಾವು ಎರಡ್ ಸತಿ.
ಹೌದಾ?
ಒಂದ್ಸತಿ ನನ್ನ ಸಿಸ್ಟರ್ ಕೂಡ ಅಟೆಂಡ್ ಮಾಡಿದ್ರು, ಒಂದ್ಸತಿ ನಮ್ ತಂದೆ ಕೂಡ ಅಟೆಂಡ್ ಮಾಡಿದ್ರು.
ಹ್ಮ್ ಹ್ಮ್
ತುಂಬಾನೇ ಯೂಸ್ಫುಲ್ ಆಗಿದೆ ಮ್ಯಾಮ್. ನಮ್ ತಂದೆ ಡೈಲಿ ಮನೇಲಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅದನ್ನೆಲ್ಲ.
ವೆರಿ ನೈಸ್.
ಸೊ ತುಂಬಾ ಇಂಪ್ರೂವ್ಮೆಂಟ್ಸ್ ಕಾಣಿಸ್ತಿದೆ ಮ್ಯಾಮ್.
ಹೌದಾ? ತುಂಬಾನೇ ಖುಷಿ ಆಯ್ತು ನಿಮ್ ಫೀಡ್ಬ್ಯಾಕ್ ಕೇಳಿ. ಯಾಕೆಂದ್ರೆ ಇಷ್ಟು ಚೆನ್ನಾಗಾಗಿದೆ ಅಂತ ಮಗಳಾಗಿ ನೀವು ಇಷ್ಟು ಚೆನ್ನಾಗಿ ನನಗೆ ಫೀಡ್ಬ್ಯಾಕ್ ಕೊಟ್ರಿ. ಸೊ ಅದು ಇಂಪಾರ್ಟೆಂಟ್ ಆಯ್ತಾ. ಸೊ ಹಾರ್ಟ್ದು ಇವನ್ ಏನು ಸರ್ಜರಿ ಎಲ್ಲ ಇಲ್ಲದೆ ಅಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಇದ್ದಾರೆ. ಅದ್ರಲ್ಲೂ ಈಗ ಬೈಕ್ ಎಲ್ಲ ರೈಡ್ ಮಾಡ್ತಾರೆ ಅಂದ್ರೆ it's very good ಆಯ್ತಾ. ಸೊ ನಾನು ಏನ್ ಹೇಳಿರ್ತೀನಿ ಎಲ್ಲ ಕಂಟಿನ್ಯೂ ಮಾಡಿ ಮೇಂಟೈನ್ ಮಾಡ್ತಾ ಹೋಗ್ಬೇಕು. ಸೊ ಎಷ್ಟು ನೀವು ಮಾತ್ರೆಗಳನ್ನ ಕಡಿಮೆ ಮಾಡಿದಿರಿ ಅದೆಲ್ಲ ನಾನು ನೋಡ್ತೀನಿ. ನಿಮ್ಗೆ ಒಂದ್ ಹದಿನೈದು ದಿನಕ್ಕೊಂದ್ಸಲ, ತಿಂಗಳಿಗೆ ಒಂದ್ಸಲನಾದ್ರೂ ಅಟ್ಲೀಸ್ಟ್ ನಮ್ಗೊಂದು ಇನ್ಫಾರ್ಮೇಶನ್ ಇರ್ಬೇಕು. ಏನು ಅಂದ್ರೆ ನಾವ್ ಇಷ್ಟು ಟೇಪರ್ ಡೌನ್ ಮಾಡಿದೀವಿ, ಇಷ್ಟು ಈ ತರ ಮಾಡಿದೀವಿ, ಇಷ್ಟು ಚೆನ್ನಾಗಾಗಿದೀವಿ, ಅಷ್ಟು ಸಾಕು. ಹಾ ಸುಮ್ನೆ ಇದ್ರೆ ನನಗೆ ಗೊತ್ತಾಗೋದಿಲ್ಲ. ತುಂಬಾ ಖುಷಿ ಆಯ್ತು, ವೆರಿ ನೈಸ್. ಆ ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ ಹಲೋ. ಹಾ ಕರೆ ಕಟ್ಟಾಗಿದೆ ಅನ್ಸುತ್ತೆ. ನೆಟ್ವರ್ಕ್ ಪ್ರದೇಶದಲ್ಲಿ ಬಂದು ನೀವು ಕಾಲ್ ಮಾಡ್ಬೇಕು. ಹಲೋ, ಓಕೆ. ಈಗ ಹತ್ತೊಂಬತ್ತನೇ ತಾರೀಕು Girinagara ಶಾಖೆಯಲ್ಲಿ ಪರಿಪೂರ್ಣ ಚಿಕಿತ್ಸೆ ಇರುತ್ತೆ. ನೀವು ಅವತ್ತು ಅಟೆಂಡ್ ಆಗೋದಿದ್ರೆ ಈಗಲೇ ನೀವು ಟೋಕನ್ ನಂಬರ್ ತಗೋಬೇಕಾಗತ್ತೆ. ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ಕಾಲ್ ಮಾಡಿ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ,
ನಮಸ್ತೆ.
ನಮಸ್ತೆ.
ಹಾ ಹೇಳಿ, ಏನ್ ತೊಂದರೆ ಆಗಿದೆ?
ತೊಂದ್ರೆ ಅದೇ ಮಂಡಿ ನೋವು ಮೇಡಮ್. ನಾನ್ ನಿಮ್ಮ ಹತ್ರ ತುಂಬಾ ಸಲ ಬಂದು ಹೋಗಿದ್ದೀನಿ ಮೇಡಮ್. ತುಂಬಾ ಖುಷಿ ಆಯ್ತು. ನೀವು ayush tv ನೋಡ್ಲಿಲ್ಲ, ನನಗೆ ಬಹಳ ನೋವಾಗೋಯ್ತು.
ಹೌದಾ? ಹಾ
ಮೂರ್ ನಾಲ್ಕು ದಿವಸ ನಿಮ್ಮನ್ನ ಬಿಟ್ರೆ ಇಲ್ಲ ಮೇಡಮ್. ನೀವೊಬ್ರು ದೇವ ಮಾನವರಾಗಿ ಮೇಡಮ್, ನೂರು ವರ್ಷ ನೀವು ಬದುಕ್ಬೇಕು, ನನ್ಗೆ ಇಷ್ಟ. ನಾನ್ ನಿಮ್ಮ ಹತ್ರ ಬರ್ತೀನಿ ಮೇಡಮ್ ಕನ್ಸಲ್ಟೇಷನ್ಗೆ.
ಹಾ ಬನ್ನಿ, ತುಂಬಾ ಖುಷಿ ಆಯ್ತು ನಿಮ್ ಮಾತು ಕೇಳಿ. ನಾನು
ಇಲ್ಲ, ನಾನು ತುಂಬಾ ಎರಡ್ ಮೂರ್ ಸಲ ನಿಮ್ಮ ಹತ್ರ ಬಂದಿದ್ದೀನಿ ಮೇಡಮ್. ಇದು ಅದೇ Girinagara ದಲ್ಲಿ ಮಾಡ್ತಿರಲ್ಲ ಒಂದು ಪ್ರೋಗ್ರಾಮ್.
ಹೌದಾ?
Okay okay, very nice.
ನಾನು ಹದಿನೆಂಟನಿಂದನೇ ಬರ್ತಾ ಇದ್ದೀನಿ ಮೇಡಮ್, ನಿಮ್ಮ ಹತ್ರ ಬಂದಿದ್ದೀನಿ. ಆದ್ರೆ ನಿಮ್ಮ ಮುದ್ರೆ ಗಿದ್ರೆ ಎಲ್ಲ ನೋಡೋಕೆ ಮಾಡಕ್ಕೆ ತಿಳ್ಕೊಳ್ಬೇಕು ಅಂತ ಇವಾಗ ಬರ್ತಾ ಇದ್ದೀನಿ.
ಹೌದಾ?
ಆದ್ರೆ ಮುದ್ರೆ ಮಾಡ್ತಾ ಇದ್ದೀನಿ, ನೀವು ಹೇಳ್ದಂಗೆ ಎಲ್ಲ ಆಸನಗಳನ್ನ ಮಾಡಿ ಹೊಟ್ಟೆ ಬರದಂಗೆ ಮಾಡ್ಕೊಳಕ್ಕೆಲ್ಲ ಹೇಳ್ಕೊಟ್ಟಿದ್ರಿ, ಅದೆಲ್ಲ ನಾನು ಮಾಡ್ತಾನೆ ಇದ್ದೀನಿ.
ಓಕೆ, ಹಾ,
ಇಲ್ಲಿ ತನಕ ಅಂತ ಇಂಥದ್ದೇನು ತಗೊಳ್ಳೋದು ಚೆನ್ನಾಗಿದೆ. ನೀವು ಏನೋ ಒಂದು ಮೆಡಿಸಿನ್ ಕಂಡು ಹಿಡಿದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಅದಕ್ಕೆ ಬಂದು ತಗೋ ಬರ್ತೀನಿ ಮೇಡಮ್. ಅದನ್ನ ಬೇಕು ಕನ್ಸಲ್ಟೆನ್ಸಿಗೆ ಬರ್ತೀನಿ ಮೇಡಮ್. ನನಗೆ ದಯವಿಟ್ಟು ಅವಕಾಶ ಮಾಡ್ಕೊಡಿ ಮೇಡಮ್, ಪ್ಲೀಸ್ ಮೇಡಮ್.
ಖಂಡಿತ ಬನ್ನಿ. ಖಂಡ್ ಆಯ್ತು, ಖಂಡಿತ ಬನ್ನಿ. ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ಕಾಲ್ ಮಾಡ್ಕೊಂಡ್ ಬನ್ನಿ. ತುಂಬಾ ಖುಷಿ ಆಯ್ತು, ನೀವು ಇಷ್ಟು ಚೆನ್ನಾಗಿ ನೋಡ್ತಿದ್ದೀರಿ, ಫಾಲೋ ಮಾಡ್ತಿದ್ದೀರಿ, ಚೆನ್ನಾಗಾಗಿದ್ದೀರಿ. ಅದಕ್ಕಿಂತ ಇನ್ನು ಹೆಚ್ಚಿನದು ಏನೂ ಬೇಕಾಗಿರೋದಿಲ್ಲ, ಆಯ್ತಾ? ಹಾಗೇನೆ ಮಂಡೇ ಮತ್ತೆ ಟ್ಯೂಸ್ಡೇ ಬರ್ತಾ ಇಲ್ಲ ಸದ್ಯಕ್ಕೆ. ಸೊ ಉಳಿದ ನಾಲ್ಕು ದಿನ ಬರ್ತೀನಿ. ಸೊ ಆಗ ನೀವು ಏನ್ ಹೇಳ್ತೀನಿ ಅದನ್ನೆಲ್ಲ ಫಾಲೋ ಮಾಡ್ತಾ ಇರಿ. ನೀವು ಒಟ್ನಲ್ಲಿ ಫಾಲೋ ಮಾಡ್ಬೇಕು, ನೀವು ಚೆನ್ನಾಗಾಗ್ಬೇಕು. ಸೊ ಅಷ್ಟು ರಿಸಲ್ಟ್ ಅನ್ನ ನನಗೊಂದು ತಿಳಿಸ್ಕೊಟ್ರೆ ಸೊ ತುಂಬಾನೇ ಖುಷಿ ಆಗುತ್ತೆ. ವೆರಿ ಗುಡ್, ತುಂಬಾ ಖುಷಿ ಆಯ್ತು. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ ಹಲೋ, ನೀವು ಟಿವಿ ವಾಲ್ಯೂಮ್ ಅನ್ನ ಕಡಿಮೆ ಮಾಡ್ಕೋಬೇಕು, ಇಲ್ಲಾಂದ್ರೆ ನನ್ ಮಾತೆ ನನಗೆ ಕೇಳಿಸ್ತಾ ಇದೆ. ಸೊ ನೀವು ಮಾತಾಡ್ಬೇಕಲ್ವಾ?
ಹಲೋ,
ಹಾ, ಹಲೋ, ಹೇಳಿ, ಏನ್ ತೊಂದರೆ ಆಗಿದೆ?
ಅದೇ ನಮ್ಗೆ ಶುಗರ್ ಇರಾಕತ್ತಂದು ಇಪ್ಪತ್ತೈದು ವರ್ಷ ಆತ್ರಿ ಮೇಡಮ್.
ಹೌದಾ? ಎಲ್ಲಿರೋದು ನೀವು?
ಹಾಂ, ಇಪ್ಪತ್ತೈದು ವರ್ಷ ಆತು.
ಹ್ಮ್
ನಮ್ಗೆ ಕಾಲಾಗ ಉರಿ ಬರ್ತೈತಿ. ನಾನು ಶುಗರ್ ಮಾತ್ರೆ ತಗೊಂತದನಿ, ಮೊದ್ಲು ಇಂಜೆಕ್ಷನ್ ಮಾಡ್ತಿದ್ದೆ, ಕಡಿಮೆ ಮಾಡ್ತೀನಿ ಸರ್. ಈಗ ಪಥ್ಯ ಮಾಡಿ ಕಾಲಾಗ ಉರಿ ಜಾಸ್ತಿ, ಕಾಲು ನೋವು ಜಾಸ್ತಿ, ಕೆಳಗಡೆ ಪಾದ.
ಹ್ಮ್ ಹ್ಮ್ ಪಾದ ಉರಿ ಯಾಕಾಗತ್ತೆ ಅಂದ್ರೆ ನಿಮ್ ಟಿವಿ ವಾಲ್ಯೂಮ್ ತುಂಬಾ ಜಾಸ್ತಿ ಆಗಿದೆ, ಕಡಿಮೆ ಮಾಡಿ, ಇಲ್ಲ ನಾನು ಹೇಳೋದ್ ಕೇಳಿಸೋದಿಲ್ಲ. ಯಾಕೆ ಅಂತಂದ್ರೆ ಈಗ ನೀವು ಏನ್ ಮಾಡ್ತಿದ್ದೀರಿ, ನಿಮ್ಗೆ ಶುಗರ್ ಬಂದಿದೆ, ಅದ್ರ ರೀಡಿಂಗ್ ಕಡಿಮೆ ಆಗ್ಬೇಕು ಅಂತ ಸಪ್ರೆಸ್ ಮಾಡ್ತಾ ಇದ್ದೀರಿ. ಆಗ ಏನಾಗುತ್ತೆ, ಒಳಗಡೆ ಆರ್ಗನು ಅದು ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಕಾಲುರಿ ಯಾಕೆ ಬರುತ್ತೆ? ನರು ಡ್ಯಾಮೇಜ್ ಆಗೋದ್ರಿಂದ ಕಾಲುರಿ ಬರೋದು. ಬರೀ ಹೀಟಿಂದೆಲ್ಲ ಕಾಲುರಿ ಬರೋದಲ್ಲ. ಆದ್ರೆ ನಿಮ್ಗೆ ತಂಪ್ ಮಾಡ್ಕೊಂಡ್ರೆ, ಒಂದ್ ಹರಳೆಣ್ಣೆ ಹಚ್ಕೊಂಡ್ರೆ, ಉಪ್ಪು ನೀರಲ್ಲಿ ಕಾಲಿಟ್ರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಅದು ಮೊಮೆಂಟ್ರಿ, ಒಳಗಡೆಯಿಂದ ಸರಿ ಮಾಡ್ಕೋಬೇಕಲ್ವಾ? ಸೊ ನ್ಯಾಚುರಲ್ ಆಗಿ ಶುಗರ್ನ ಕಡಿಮೆ ಮಾಡ್ಕೋಬೇಕು. ಸೊ ಕೆಲವೊಂದು ಪದ್ಧತಿಗಳು ಏನ್ ಹೇಳ್ಕೊಡ್ತೀವಿ ಅದನ್ನ ಅನುಸರಿಸ್ಬೇಕು. ಅದ್ರ ಜೊತೆಗೆ ಆಂಟಿ ಡಯಾಬಿಟಿಕಲ್ ಹರ್ಬ್ಸ್ ಅಂತ ಗಿಡ ಮೂಲಿಕೆ ದೇವ್ರು ಅಷ್ಟು ಚೆನ್ನಾಗಿರೋದು ಕೊಟ್ಟಿದ್ದಾನಲ್ವಾ? ಸೊ ಅದ್ರಲ್ಲಿ ಏನೇನಿರುತ್ತೆ ಅದೇ ತರ ಕರೆಕ್ಟ್ ಆಗಿ ನೀವು ತಗೊಳ್ತಾ ಹೋಗ್ಬೇಕು ಸ್ವಲ್ಪ ದಿನ. ಆಮೇಲಿಂದ ನಿಮ್ ಮಾತ್ರೆಗಳನ್ನ ಟೇಪರ್ ಡೌನ್ ಮಾಡ್ತಾ ಬಂದ್ರೆ ನಿಮ್ಗೆ ಏನು ತೊಂದರೆ ಆಗೋದಿಲ್ಲ. ಈವನ್ ಶುಗರ್ ರೀಡಿಂಗ್ ಕೂಡ ಸರಿನೇ ಇರುತ್ತೆ. ನೀವು ದೂರದಲ್ಲಿದ್ದೀರಿ ಅಂತ ಅನ್ಸುತ್ತೆ, ನೀವು ಎಲ್ಲೇ ಇದ್ರೂ ಒಂದ್ ಚಿಕಿತ್ಸೆ ತಗೊಳ್ಳೋದಕ್ಕೆ ಯಾವುದೇ ರೀತಿ ತೊಂದರೆ ಇರಲ್ಲ. ಎಷ್ಟೋ ಜನ ಹೇಳ್ತಾರೆ ನಮಗ್ ಬರ್ಲಿಕ್ಕಾಗಲ್ಲ ಅಂತ, ಬರೋ ಅವಶ್ಯಕತೆ ಇರೋದಿಲ್ಲ. ಈಗ ಆನ್ಲೈನ್ ಫೆಸಿಲಿಟಿ ಇರುತ್ತಲ್ವಾ? ಸೊ ನಾವು ನಿಮ್ಮನ್ನ ನೋಡ್ತೀವಿ, ನಿಮ್ಮ ರಿಪೋರ್ಟ್ ನೋಡ್ತೀವಿ, ನಿಮ್ಮ ಸಿಂಪ್ಟಮ್ಸ್ ಅನ್ನ ಕಂಪ್ಲೀಟ್ ಕೇಳಿಸ್ಕೊಂಡು ಅದಕ್ಕೆ ರೂಟ್ ಕಾಸ್ ಏನಾಗಿದೆ, ಯಾಕೆ ಈ ತರ ಡಿಸ್ಟರ್ಬ್ ಆಗಿದೆ ಅಂತ ನೋಡ್ಬಿಟ್ಟು ಅದಕ್ಕೆ ತಕ್ಕ ಹಾಗೆ ಟ್ರೀಟ್ಮೆಂಟ್ ಅನ್ನ ಹೇಳ್ಕೊಡ್ತೀವಿ, ಆಯ್ತಾ? ಮತ್ತೆ ನಿಮ್ಗೆ ಕೊರಿಯರ್ ಮೂಲಕ ಮೆಡಿಸಿನ್ ನ ಕಳಿಸ್ತೀವಿ. ಸ್ವಲ್ಪ ದಿನ ತಗೋಬೇಕು, ಆಗ ನೀವು ಚೆನ್ನಾಗಾಗ್ತಾ ಬರ್ತೀರಿ. ಇಲ್ಲ ಅಂದ್ರೆ ಈ ಉರಿ ಎಲ್ಲ ಹಾಗೆ ಜಾಸ್ತಿ ಆದ್ರೆ ಮತ್ತೆ ಸರ್ಕ್ಯುಲೇಷನ್ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಒಂದ್ಸಲ ಸರ್ಕ್ಯುಲೇಷನ್ ಪ್ರಾಬ್ಲಮ್ ಆಯ್ತು ಅಂದ್ರೆ ಶುಗರ್ ಪೇಷೆಂಟ್ಸ್ ಗೆ ಗಾಯ ಆದ್ರೆ ಗುಣ ಆಗೋದಿಲ್ಲ, ಚರ್ಮ ಕಪ್ಪಾಗುತ್ತೆ. ಅದೇ ತರ ಡೆಡ್ ಆಗ್ತಾ ಹೋದ್ರೆ ಲಾಸ್ಟ್ ಅಲ್ಲಿ ಗ್ಯಾಂಗ್ರೀನ್ ಆಗುತ್ತೆ. ಅಲ್ಲಿವರೆಗೆ ಹೋಗ್ಬಾರ್ದು, ಬೇಗ ಸರಿ ಮಾಡ್ಕೋಬೇಕು, ಓಕೆನಾ?
ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ.
ಹಲೋ, ಹಾಂ ನಮಸ್ಕಾರ ಮೇಡಮ್.
ಹಾ, ಏನಾಗಿದೆ?
ಮೇಡಮ್ ನನಗೆ ಸ್ವಲ್ಪ ಮಂಡಿ ನೋವು ಮೇಡಮ್.
ಹಾ, ಯಾವಾಗಿಂದ?
ಅದೇ ಈಗೊಂದು ಎರಡು ತಿಂಗಳಿಂದ ಮೇಡಮ್.
ಹೌದಾ, ನೀವೀಗ ಎಲ್ಲಿರೋದು?
ನಾವು ದಾವಣಗೆರೆಯಲ್ಲಿ ಇರೋದು ಮೇಡಮ್.
ದಾವಣಗೆರೆಗೆ ಮೇ ಬಿ ನೆಕ್ಸ್ಟ್ ಬರ್ತೀನಿ ನಂದು ಟೂ ಮಂತ್ಸ್ ಅಲ್ಲಿ. ಸೊ ಆಗ ನೀವು ಅಲ್ಲಿ ನನ್ನನ್ನ ಮೀಟ್ ಆಗ್ಬೋದು. ಅದಕ್ಕೆ ಮೊದಲು ನೀವೇನ್ ಮಾಡಿ ಅಂದ್ರೆ ಆನ್ಲೈನ್ ಅಲ್ಲೇ ಚಿಕಿತ್ಸೆ ತಗೊಳ್ಳಿ. ಯಾಕಂದ್ರೆ ನಿಮ್ಗೆ ಈಗ ಮಂಡಿ ನೋವು ಅಂತ ಹೇಳಿದ್ರೆ ಅಲ್ಲಿ ಫ್ಲೂಯಿಡ್ ಎಲ್ಲ ಡ್ರೈ ಆಗ್ತಾ ಇರುತ್ತಲ್ವಾ, ಸೊ ಫ್ರಿಕ್ಷನ್ ಸ್ಟಾರ್ಟ್ ಆದ್ರೆ ನಿಮ್ಗೆ ನೋವು ಜಾಸ್ತಿ ಆಗುತ್ತೆ, ಇನ್ಫ್ಲಮೇಷನ್ ಆಗುತ್ತೆ. ಸೊ ಇಲ್ಲೊಂದು ಪಾಯಿಂಟ್ ಇರುತ್ತೆ, ಇಲ್ಲಿ ಈ ತರ ಒತ್ಕೋಬೇಕು. ಆಮೇಲೆ ಮಂಡಿ ಎಕ್ಸಾಕ್ಟ್ ಹಿಂಭಾಗನ ಈ ತರ ಪ್ರೆಷರ್ ಕೊಟ್ಟು ಒತ್ಕೋಬೇಕು ಒಂದ್ ಅರ್ಧ ನಿಮಿಷ. ಆಮೇಲೆ ಮಂಡಿ ಮುಂಭಾಗದಲ್ಲಿ ಹಿಂಗ್ ಒತ್ತಿದ್ರೆ ಎರಡು ಡಿಪ್ರೆಷನ್ ತರ ಇರುತ್ತೆ, ಒಂದು ಒಳಗ ಹೋದ್ ತರ ಇರುತ್ತಲ್ವಾ, ಅಲ್ಲಿ ಹಿಂಗ್ ಮಸಾಜ್ ಕೊಡ್ಬೇಕು, ಆಯ್ತಾ? ಮಾಡಿ ಆಮೇಲೆ ಮಂಡಿನ ಆ ಸನ್ನಿಗೆ ಎಕ್ಸ್ಪೋಸ್ ಮಾಡ್ಬೇಕು, ಸೂರ್ಯನಿಗೆ, ಆಯ್ತಾ? ಕೂತ್ಕೋಬೇಕು ಆ ತರ. ಸೊ ಇದೆಲ್ಲ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ನಿಮ್ಗೆ ರಿಲೀಫ್ ಸಿಕ್ಕತ್ತೆ. ಅಂದ್ರೆ ನೂರಲ್ಲಿ ಒಂದು ಮೂವತ್ ಪರ್ಸೆಂಟ್ ನಲ್ವತ್ ಪರ್ಸೆಂಟ್ ರಿಲೀಫ್ ಸಿಕ್ಕತ್ತೆ. ಆಮೇಲೆ ಸ್ವಲ್ಪ ಕಾಲನ್ನ ಈ ತರ ಬೀಸ್ತಾ ಕೂತಿರ್ಬೇಕು, ಸ್ವಲ್ಪ ಹೈಟ್ ಅಲ್ಲಿ ಕೂತ್ಕೊಂಡು ನೂರ್ ಸಲ. ಸೊ ನೀ ಕ್ಯಾಪ್ ಅನ್ನ ಹಿಂಗ್ ಟೈಟ್ ಮಾಡೋದು ಬಿಡೋದು ಇದೆಲ್ಲ ಮಾಡಿದಾಗ ಅಷ್ಟು ರಿಸಲ್ಟ್ ಅಂತೂ ಖಂಡಿತ ಸಿಗುತ್ತೆ. ಸೊ ಮತ್ತೆ ನಿಮ್ಗೆ ಕಷಾಯ ಎಲ್ಲ ಬೇಕಾದ್ರೆ ನಾನು ಕೊಡ್ತೀನಿ, ಯಾಕಂದ್ರೆ ನೀ ಸ್ಟ್ರೆಂತ್ ಅಂತಾನೆ ಮಾಡಿದೀನಿ. ಯಾಕೋಸ್ಕರ ಅಂದ್ರೆ ಮ್ಯಾಕ್ಸಿಮಮ್ ಜನಕ್ಕೆ ಮಂಡಿ ನೋವು, ಸೊ ಅವ್ರನ್ನ ಸರಿ ಮಾಡೋದು ಹೇಗೆ? ಬರೀ ಇಷ್ಟು ಸಾಕಾಗೋದಿಲ್ಲ, ಮತ್ತೆ ನಡಿಲಿಕ್ಕಾಗಲ್ಲ, ಹೋ ನೀ ಕ್ಯಾಪ್ ಎಲ್ಲ ಸರ್ಜರಿ ಮಾಡ್ಬೇಕಂತೆ ಆ ತರ ಎಲ್ಲ ಹೋಗ್ತೀರಲ್ವಾ. ಸೊ ತುಂಬಾ ಸ್ಟಿಫ್ನೆಸ್ ಆಗುತ್ತೆ ಕೆಲವರಿಗೆ. ಸೊ ಮತ್ತೆ ಸೌಂಡ್ ಬರ್ತಾ ಇರುತ್ತೆ, ಆಗ್ಲೇ ನೀವು ಎಚ್ಚೆತ್ಕೋಬೇಕು. ಸೌಂಡ್ ಯಾಕೆ ಬರುತ್ತೆ? ಲಟ್ ಲಟ್ ಅಂತ ಸೌಂಡ್ ಬರುತ್ತೆ, ನೀವು ನಡೆದಾಗ, ಕೂತ್ರೆ, ಎದ್ರೆ ಎಲ್ಲ ಸೌಂಡ್ ಬರುತ್ತೆ. ಯಾಕೆಂದ್ರೆ ಅಲ್ಲಿ ಫ್ಲೂಯಿಡ್ ಡ್ರೈ ಆಗ್ತಾ ಇದೆ ಅಂತ ಅರ್ಥ, ಅರ್ಥ ಆಯ್ತಾ? ಸೊ ಆ ಸಿಂಪ್ಟಮ್ ಬಂದಾಗ್ಲೇ ನೀವು ಸರಿ ಮಾಡ್ಕೊಂಡ್ರೆ ಮುಂದೆ ಆಗೋ ಎಲ್ಲ ಅನಾಹುತನ ತಪ್ಪಿಸ್ಬೋದು, ಆಯ್ತಾ? ತುಂಬಾ ಪ್ರೆಷರ್ ಕೊಡಕ್ ಹೋಗ್ಬೇಡಿ ಮಂಡಿಗೆ. ವಾಕು ಅಷ್ಟೇ, ತುಂಬಾ ನೋವಿದ್ದಾಗ ವಾಕು ಮಾಡಬಾರ್ದು, ಇಲ್ಲ ಅಂದ್ರೆ ಜಾಸ್ತಿ ಆಗತ್ತೆ. ಸೊ ನಾನು ಅದಕ್ಕೆ ಏನ್ ನಿಮ್ಗೆ ಡಿಫಿಷಿಯನ್ಸಿ ಆಗಿರುತ್ತೆ, ಸೊ ಅದಕ್ಕೆ ತಕ್ಕ ಹಂಗೆ ಮೆಡಿಸಿನ್ ಮಾಡಿ ಕೊಡ್ತೀನಿ, ಆಯ್ತಾ? ಸರಿ ಹೋಗ್ತೀರಾ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ. ಹಲೋ, ನಮಸ್ತೆ, ಹೇಳಿ ಏನ್ ತೊಂದರೆ ಆಗಿದೆ?
ಹಲೋ, ಅದೇ ಮ್ಯಾಮ್ ಹೇಳಿದ್ವಲ್ರಿ ಮಂಡಿ ನೋವು ಅಂತಂದು.
ಹೌದಾ, ನೀವೇನಾ? ನಾನೀಗ ಹೇಳಿದ್ದೆಲ್ಲ ಕೇಳಿಸ್ಕೊಂಡ್ರಿ ಅಲ್ವಾ? ಸೊ ಆ ತರ ಫಾಲೋ ಮಾಡಿ, ಸ್ವಲ್ಪ ಕಡಿಮೆ ಆಗುತ್ತೆ. ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ಕಾಲ್ ಮಾಡಿ Appointment ಅನ್ನ ತಗೊಳ್ಳಿ. ಹ್ಮ್ ನಾವು ಆನ್ಲೈನ್ ಅಲ್ಲಿ ನಿಮ್ಗೆ ಸದ್ಯಕ್ಕೆ ಚಿಕಿತ್ಸೆ ನೀಡ್ತೀವಿ, ಓಕೆನಾ? ಈಗ ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ಹಲೋ,
ಹಲೋ ಮೇಡಮ್, ನಮಸ್ತೆ ಮೇಡಮ್.
ಹಾ ನಮಸ್ತೆ, ಹೇಳಿ ಏನಾಗಿದೆ?
ನಮ್ಮ ಮಗಳಿಗೆ ಹುಷಾರಿಲ್ಲ ಸ್ವಲ್ಪ.
ಓಕೆ,
ಹನ್ನೊಂದು ಹನ್ನೆರಡು ವರ್ಷದಲ್ಲಿ ಪಿಟ್ಸ್ ಬಂತು.
ಹೌದಾ? ಹ್ಮ್ ಹ್ಮ್
ಮಾತ್ರೆ ತಗೊಂತಾನೆ ಇದ್ದಾಳೆ ಮೇಡಮ್, ಅದೇನ್ ಕಂಟ್ರೋಲ್ ಆಗ್ತಾ ಇಲ್ಲ, ಜಾಸ್ತಿನೇ ಆಗುತ್ತೆ ಹೊರ್ತು.
ಹೌದಾ, ಎಲ್ಲಿರೋದು ನೀವು?
ಅದ್ರ ಜೊತೆಗೆ ಒಂದೊಂದ್ ಒಂದೊಂದು ಸೇರ್ಕೊಂತಾನೆ ಇದೆ ಮೇಡಮ್, ಅದು ವಾಸಿ ಆಗ್ತಾ ಇಲ್ಲ, ಲೈಫ್ ಲಾಂಗ್ ತಗೊಬೇಕು ಅಂತ ಇದಾರೆ.
ಹೌದು, ಈಗ ಎಲ್ಲಿರೋದು ನೀವು?
ಹಾ, ನಾವಿಲ್ಲಿ ಹೆಣ್ಣೂರ್ ಕ್ರಾಸ್ ಹತ್ರ ಇದ್ದೀವಿ ಮೇಡಮ್. ನಮ್ಮ ಮಗಳ ಮದ್ವೆ ಆಗಿ ಒಂದ್ ಮಗು ಇದೆ, ಅವ್ರ ಅತ್ತೆ ಮನೇಲಿ ಇದ್ದಾರೆ.
ಹ್ಮ್ ಹೌದಾ, ನಿಮ್ಗೆ ಕರ್ಕೊಂಡ್ ಬರ್ಲಿಕ್ಕೆ ಆಗತ್ತಾ?
ಹ್ಞೂ, ನೀವು ಹೇಳಿದ್ರೆ ಯಾವಾಗ ಕರ್ಕೊಂಬರ್ಬೇಕು ಅಂದ್ರೆ
ಹತ್ತೊಂಬತ್ತನೇ ತಾರೀಕು ಕರ್ಕೊಂಡ್ ಬರ್ಬೇಕು. ಯಾಕೆಂದ್ರೆ ಇದು ಬ್ರೈನ್ ರಿಲೇಟೆಡ್ ಪ್ರಾಬ್ಲಮ್ ಅಲ್ವಾ, ಸೊ ಅವ್ರಿಗೆ ಬೇಕಾಗಿರೋದೇ ಹೀಲಿಂಗು ಅಂತದ್ದು.
ಹಾಂ.
ಯಾಕೆಂದ್ರೆ ನೀವೀಗ ಮಾತ್ರೆಗಳನ್ನ ಇಮಿಡಿಯೇಟ್ ಆಗಿ ಫಿಟ್ಸ್ದು ಮಾತ್ರೆನ ಬಿಡ್ಸಕ್ಕಾಗಲ್ಲ, ಟೈಮ್ ಬೇಕು. ಯಾಕೆ ಅಂತಂದ್ರೆ ಬಿಡ್ಸಿದ ಕೂಡಲೇ ಫಿಟ್ಸ್ ಬರುತ್ತೆ. ಈಗ ನೀವು ತಗೊಳ್ತಾನೆ ಪ್ರಾಬ್ಲಮ್ಮು ಕೂಡ ಇದೆ, ಜೊತೆಗೆ ಬೇರೆ ಬೇರೆ ಪ್ರಾಬ್ಲಮ್ ಇದೆ ಅಂದ್ರೆ ಅದನ್ನೆಲ್ಲ ಕರೆಕ್ಟ್ ಮಾಡ್ತಾ ಹೋಗ್ಬೋದು. ಯಾಕಂದ್ರೆ ಬ್ರೈನ್ ಸೆಲ್ ಆಕ್ಟಿವೇಟ್ ಆಗಕ್ಕೆ ಏನ್ ಮಾಡ್ಬೇಕು ಅದೆಲ್ಲ ಹೇಳ್ಕೊಡ್ತೀವಿ, ಅದಕ್ಕೆ ತಕ್ಕ ಹಾಗೆ ಫಾಲೋ ಮಾಡ್ಕೊಂಡು ಹೋಗ್ಬೇಕು. ಜೊತೆಗೆ ನಾವ್ ಈ ತರ ಹೀಲಿಂಗ್ ಹೇಳ್ಕೊಟ್ಟಿರ್ತೀವಲ್ಲ, ಅದೆಲ್ಲ ಅವ್ಳ ಮನೆಯಲ್ಲಿ ಒಂದ್ ಅರ್ಧ ಗಂಟೆ ಫಾಲೋ ಮಾಡ್ಬೇಕು. ಸೊ ಆಮೇಲೆ ನಿಮ್ಗೆ ಜಟಾಮನ್ಸಿ, ಬ್ರಾಹ್ಮಿ ಇಂಥದ್ದೆಲ್ಲ ಎಕ್ಸ್ಟ್ರಾಕ್ಷನ್ ಕೊಟ್ಟಿರ್ತೀವಿ, ಅದು ಬ್ರೈನ್ ಸೆಲ್ ಮೇಲೆನೆ ಆಕ್ಟ್ ಮಾಡುತ್ತೆ. ಸೊ ಆಗ ಅವಳು ಆರಾಮಾಗಿ ಸ್ವಲ್ಪ ಚೆನ್ನಾಗಾದಂಗು ನಿಧಾನವಾಗಿ ಟೇಪರ್ ಡೌನ್ ಮಾಡ್ಬೋದು. ಸದ್ಯಕ್ಕಂತೂ ಮಾಡಕ್ಕಾಗಲ್ಲ, ಈವನ್ ಟೇಪರ್ ಡೌನು ಮಾಡಕ್ಕಾಗಲ್ಲ ಸದ್ಯಕ್ಕೆ. ಸೊ ಎಲ್ಲ ಹೇಳ್ಕೊಡ್ತಾ ಹೋಗ್ತೀನಿ, ನಿಮ್ಗೆ ಗೊತ್ತಾಗತ್ತೆ ಸ್ಟ್ರೆಂತ್ ಜಾಸ್ತಿ ಆಗತ್ತೆ, ಚೆನ್ನಾಗ್ ಆಗ್ತಾ ಹೋಗ್ತಾರೆ, ಆಕ್ಟಿವಿಟಿ ಚೆನ್ನಾಗಾಗತ್ತೆ, ಆ ತರ ಗೊತ್ತಾಗತ್ತೆ. ಹದಿನೈದು ದಿನದಲ್ಲಿ ಒಂದ್ ತಿಂಗಳಲ್ಲಿ ಎಲ್ಲರಿಗೂ ಅಷ್ಟೇ, ಯಾವ ತೊಂದ್ರೆ ಇದ್ರು ನಿಮ್ಗೆ ರಿಸಲ್ಟ್ ಗೊತ್ತಾಗತ್ತೆ. ಗೊತ್ತಾದ ನಂತರ ನಿಮ್ಗೆ ಖುಷಿ ಆಗತ್ತೆ, ನೀವು ಮಾಡ್ತಾ ಹೋಗ್ಬೇಕು. ಅರ್ಥ ಆಯ್ತಾ? ಸದ್ಯಕ್ಕೆ ಚಿನ್ಮುದ್ರನ ಜಾಸ್ತಿ ಹೊತ್ತು ಪ್ರಾಕ್ಟೀಸ್ ಮಾಡಕ್ ಹೇಳಿ. ಈ ತರ ಹೀಗೆ ಇಟ್ಕೊಂಡು ಕೂತ್ಕೊಳ್ಳಿ ಅಥವಾ ಈ ತರ ಇಟ್ಕೊಂಡು ಕೂತ್ಕೊಳ್ಳಿ, ಕೂತ್ಕೊಂಡು ಡೀಪ್ ಬ್ರೀದಿಂಗ್ ಅನ್ನ ಅಬ್ಸರ್ವ್ ಮಾಡ್ಲಿ. ಒಂದ್ ದಿನಕ್ಕೆ ಒಂದ್ ಎರಡ್ ಸಲ ಕಂಪಲ್ಸರಿ ಮಾಡಿಸ್ಬೇಕು, ಓಕೆನಾ? ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ.
ನಮಸ್ತೆ.
ಹಾಂ, ಹಲೋ.
ಟಿವಿ ವಾಲ್ಯೂಮ್ ಅನ್ನ ಕಡಿಮೆ ಮಾಡ್ಕೊಳ್ಳಿ. ಏನ್ ತೊಂದ್ರೆ ಆಗಿದೆ?
ಹಾಂ, ಹಲೋ. ನಮ್ಗೆ ಕಾಲು ಊತ ಬಂದಿದೆ ಮೇಡಮ್,
ಹ್ಮ್
ಅದಕ್ಕೆ ಮೇಡಮ್ ಅವ್ರು ಕೇಳಬೇಕಾಗಿತ್ತು.
ಕಾಲು ಊತ ಯಾಕೆ ಬಂದಿದೆ ಅಂತ ನೋಡ್ಬೇಕು, ಆಯ್ತಾ? ಸೊ ಕಾಲೂತ ಬರೋದು ಒಂದು ಕಿಡ್ನಿ ಪ್ರಾಬ್ಲಮ್ ಇದ್ರೆ ಬರುತ್ತೆ, ಅಥವಾ ವೆರಿಕೋಸ್ ವೇನ್ದು ಆತರ ಏನಾದ್ರೂ ಇದ್ರೆ, ಗ್ಯಾಂಗ್ರೀನ್ ತರ ಆಗಿದ್ರೆ, ಬೇರೆ ಬೇರೆ ಕಾರಣಗಳಿಂದ ಕಾಲೂತ ಬರುತ್ತೆ. ಸರ್ಕ್ಯುಲೇಷನ್ ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ, ಅದು ಸರಿ ಆಗ್ತಾ ಇರೋದಿಲ್ಲ. ಇದು ವಂಡರ್ಫುಲ್ ಆಗಿ ಸರಿ ಮಾಡ್ಬೋದು, ಆಯ್ತಾ? ವಾಟರ್ ಎಡಿಮಾ ಅಂತ ಹೇಳ್ತಾರೆ, ಅಂದ್ರೆ ನೀರ್ ತುಂಬ್ಕೊಂಡ್ ತರ ಆಗಿರುತ್ತೆ. ಮಂಡಿ ನೋವು ಪ್ರಾಬ್ಲಮ್ ಇದ್ದವರಿಗೂ ಆಗುತ್ತೆ. ಈ ತರ ತುಂಬಾ ಬೇರೆ ಬೇರೆ ಕಾರಣಗಳಿಂದ ಆಗಿರುತ್ತೆ, ಅದನ್ನ ಖಂಡಿತ ಸರಿ ಮಾಡ್ಬೋದು. ನಿಮಗೆ ಬರ್ಲಿಕ್ಕೆ ಸಾಧ್ಯ ಆಗತ್ತೆ ಅಂದ್ರೆ ಹತ್ತೊಂಬತ್ತಕ್ಕೆ Appointment ಅನ್ನ ತಗೋಬೇಕು. ಇಲ್ಲ ಬರ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಅಂತಿದ್ರೆ ನೀವು ಆನ್ಲೈನ್ ಅಲ್ಲಿ ಕಂಪ್ಲೀಟ್ ಆಗಿ ಚಿಕಿತ್ಸೆ ತಗೋಬಹುದು. ಇಲ್ಲ ನನ್ನ ಹತ್ರ ಇನ್ನೂ ಮಾತಾಡ್ಬೇಕು ಅಂತಿದ್ರೆ ನೇರ ಫೋನಿನ ಕಾರ್ಯಕ್ರಮ ಅಂತ ಬುಧವಾರ ಸಂಜೆ ಆರೂವರೆ ನಂತರ ನಿಮ್ಗೆ ನಾನು ಸಿಗ್ತೀನಿ ಫೋನಲ್ಲಿ, ಆಯ್ತಾ? ಸೊ ಅದಕ್ಕೆ ಏನ್ ಮಾಡ್ಬೇಕು, ನೀವು ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ನೀವೊಂದು ಮೆಸೇಜ್ ಹಾಕ್ಬೇಕು ಅಥವಾ ಕಾಲ್ ಮಾಡಿ ಅವರಿಗೆ ಹೇಳ್ಬೇಕು, ಅರ್ಥ ಆಯ್ತಾ? ಎಲ್ಲದಕ್ಕೂ ಪರಿಹಾರ ಖಂಡಿತ ಇರತ್ತೆ, ನೀವು ಅದನ್ನ ಕರೆಕ್ಟ್ ಆಗಿ ಫಾಲೋ ಮಾಡ್ಬೇಕಷ್ಟೇನೆ. ಹ್ಮ್ ಈಗ ನನ್ನ ಹತ್ರ ಬಂದ ನಂತರ ಈ ನೋವಂತೆ ಏನೇನೋ ಸಾವಿರ ಕಾಯಿಲೆ ಇರುತ್ತೆ. ಸೊ ಎಲ್ಲ ಏಜ್ ಅವರಿಗೂ ನೈಸರ್ಗಿಕ ಚಿಕಿತ್ಸೆ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಅದು ಯಾವ ತರ ಹೀಲ್ ಆಗುತ್ತೆ ಅನ್ನೋದು ಹೇಳ್ತಾರೆ, ನೋಡೋಣ ಬನ್ನಿ.
ನನ್ನ ಹೆಸರು ಶಿವಲೀಲಾ.
ನಾನು ಈ Girinagara ಕ್ಕೆ ಬಂದು ಒಂದು ಟೂ ಅಂಡ್ ಹಾಫ್ ಮಂತ್ಸ್ ಆಯ್ತು ಮನೆ ಶಿಫ್ಟ್ ಮಾಡಿ. ಬಟ್ ಇಲ್ಲಿ ನಾನು ಯೋಗಕ್ಕೆ ಅಂತ ಹೇಳಿ ಸರ್ಚ್ ಮಾಡ್ತಾ ಇದ್ದೆ. ಆವಾಗ ಈ ಪ್ರಾಕೃತಿಕ ಯೋಗ ಚಿಕಿತ್ಸೆದ್ದು ಕೇಳ್ಕೊಂಡೆ. ಕೇಳ್ಕೊಂಡ್ಮೇಲೆ ನ್ಯಾಚುರೋಪತಿ ಅಂತ ಗೊತ್ತಾಯ್ತಲ್ಲ, ನಂಗೆ ನ್ಯಾಚುರೋಪತಿ ಬಗ್ಗೆ ಸ್ವಲ್ಪ ಐಡಿಯಾ ಇತ್ತು. ಹಂಗಾಗಿ ಯೋಗಕ್ಕೆ ಕೇಳ್ಕೊಂಡ್ ಬಂದಾಗ ಅಲ್ಲಿ ಏನೇನು ಏನೇನು ಥೆರಪಿ ಕೊಡ್ತಾರೆ ಅಂತ ಕೇಳಿದೆ. ಆಗ ಎಲ್ಲ ಹಿಂಗ್ ನ್ಯಾಚುರೋಪತಿ ಟ್ರೀಟ್ಮೆಂಟು, ಕಾಸ್ಮಿಕ್ ಇದಕ್ಕೆಲ್ಲ ಹೇಳಿದ್ರು. ಆಯ್ತು ಅಂತ ಕಾಸ್ಮಿಕ್ ಹೀಲಿಂಗ್ ಇದಕ್ಕೆಲ್ಲ ಜಾಯಿನ್ ಆದೆ ನಾನು. ಒನ್ ಇಯರ್ದು ಇದನ್ನ ಮಾಡ್ಕೊಂಡೆ. ಬಟ್ ನಂಗೆ ಕಿಡ್ನಿ ಸ್ಟೋನ್ ಇತ್ತು ಮೊದಲೇ ನಾನು ಚೆಕ್ ಮಾಡಿದಾಗ. ಹಾಗಾಗಿ ಕಿಡ್ನಿ ಸ್ಟೋನ್ದು ಬಗ್ಗೆ ಕೇಳಿದೆ. ಅವ್ರು ಜ್ಯೂಸ್ ಥೆರಪಿ ಹೇಳಿದ್ರು. ಜ್ಯೂಸ್ ಥೆರಪಿ ನಾನು ಮಾಡಿದಾಗ ವೆಯ್ಟ್ ಲಾಸು ಅವಾಗಾಯ್ತು, ಮತ್ತೆ ಬಟ್ ಪೈನ್ ಎಲ್ಲ ಕಡಿಮೆ ಆಯ್ತು. ಜಾಯಿಂಟ್ ಪೈನು ಇತ್ತು ನಂಗೆ. ಜಾಯಿಂಟ್ ಪೈನು ಅದೆಲ್ಲ ಈಗ ನಾನು ಟ್ವೆಂಟಿ ಟ್ವೆಂಟಿ ಒನ್ ಡೇಸ್ ಆಯ್ತು, ಟ್ವೆಂಟಿ ತ್ರೀ ಡೇಸ್ ಆಯ್ತು. ನಂಗೆ ಹ್ಯಾಂಡ್ ಎಲ್ಲ ನಂಗೆ ಫಿಂಗರ್ಸ್ ಎಲ್ಲ ತುಂಬಾ ಪೈನ್ ಬರ್ತಿತ್ತು, ರಿಸ್ಟ್ ಎಲ್ಲ. ಈಗ ಒಂದು ಸುಮಾರು ಭಾಗ ಅಂದ್ರೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟೇ ನಂಗೆ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಚೆನ್ನಾಗಿ ಆಗ್ತಾ ಇದೆ. ನಾನು ಇಲ್ಲೇ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವನ್ ವೆರಿಕೋಸು ನಾನು ಸರ್ಜರಿ ಮಾಡಿಸ್ಕೊಂಡಿದ್ದೆ ಒನ್ ಇಯರ್ ಬ್ಯಾಕ್. ಬಟ್ ಆದ್ರೂ ಮತ್ತೆ ನಂಗೆ ಆ ಕಾಲು ನೋವು ಬರ್ತಾ ಇದೆ ಅಂತ ಬಂದಿದ್ದೆ. ಅವ್ರು ಅದಕ್ಕೆ ಇಲ್ಲ ವೆರಿಕೋಸ್ ಇನ್ನೂ ಇದೆ, ಮತ್ತೆ ಅಗೇನ್ ನೋಡಿ ನಿಮ್ಗೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರು. ಅದಕ್ಕೂ ನಾನೀಗ ಟ್ರೀಟ್ಮೆಂಟ್ ತಗೋಬೇಕು. ಬಟ್ ಟ್ವೆಂಟಿ ಒನ್ ಡೇಸ್ ನನಗೆ ಪರವಾಗಿಲ್ಲ, ರಿಸಲ್ಟ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಅದಕ್ಕೆ ಈಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
हमारा नाम संजीत कुमार हुआ और किडनी स्टोन का प्रॉब्लम था। इंजेक्शन लेने पे थोड़ा दर्द हो रहा था। अभी इधर आने के बाद आयुर्वेदिक दवाई लेने के बाद अभी आराम है। पहले से अभी सुधार हुआ है। पहले दो चार पाँच दिन से दर्द हो रहा था। अभी इंजे, इंजेक्शन एक लिए थे, उससे आराम हुआ था थोड़ा दर्द। उसके बाद इधर का दवाई लेने पे अभी थोड़ा ठीक है।
ರಾಜೇಶ್ವರಿ, ನನಗೆ ಕಿಡ್ನಿ ಪ್ರಾಬ್ಲಮ್ ಇತ್ತು. ಕ್ರಿಯೇಟಿನ್ ತ್ರೀ ಪಾಯಿಂಟ್ ಸೆವೆನ್ ಇತ್ತು. ಶುಗರು, ಬಿ ಪಿ, ಕಾಲಲ್ಲಿ ಶಕ್ತಿ ಇಲ್ಲ, ಭಾರ, ಜೋಮ್, ಫುಲ್ ಜೋಮು, ವಾಮಿಟು, ಊಟ ಏನೂ ಸೇರೋದಿಲ್ಲ, ವಾಮಿಟು. ಈಗ ಕ್ರಿಯೇಟಿನು ಒಂದು ತಿಂಗಳಿಗೆ ತ್ರೀ ಪಾಯಿಂಟ್ ಸೆವೆನಿಂದ ತ್ರೀ ಪಾಯಿಂಟ್ ತ್ರೀ ಬಂದಿದೆ. ಶುಗರು ಟೂ ಟ್ವೆಂಟಿ ಸಿಕ್ಸ್ ಇತ್ತು, ಈಗ ಏಯ್ಟಿ ಟೂ ಇದೆ. ವಾಮಿಟು ಫಿಫ್ಟೀನ್ ಡೇಸ್ ಕಡಿಮೆ ಆಯಿತು. ಮೇಡಮ್ಗೆ ಧನ್ಯವಾದಗಳು.
ಟ್ರೀಟ್ಮೆಂಟ್ ಅಂದ್ರೆ ನಾವು ಸ್ವತಃ ನಮ್ಮ ಕೈಯಲ್ಲೇ ಇರುತ್ತೆ. ನಾವು ಎಷ್ಟು ಚೆನ್ನಾಗಿ ಅದನ್ನ ಪಾಲಿಸ್ತಾ ಹೋಗ್ತೀವೋ ನಮ್ಮ ಆರೋಗ್ಯ ಅಷ್ಟು ಚೆನ್ನಾಗಿ ಗುಣ ಆಗ್ತಾ ಹೋಗತ್ತೆ. ಎಂದು ಯಾವ ತರದ್ದು ತೊಂದರೆನೂ ಬರೋದಿಲ್ಲ. ಬೇರೆ ಸೈಡ್ ಎಫೆಕ್ಟ್ಸ್ ಆಗ್ಲಿ. ಆ.
ಹಲವು ಬಗೆಯ ಮನೋದೈಹಿಕ ಆರೋಗ್ಯ ಸಮಸ್ಯೆಗಳಿಗೆ ಕಳೆದ ಎರಡು ದಶಕಗಳಿಂದ ಸಮಗ್ರ ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿಯಿಂದ ಸೂಕ್ತವಾದ ಫಲಿತಾಂಶ ಆಧಾರಿತ ಚಿಕಿತ್ಸೆಯನ್ನು ನೀಡುತ್ತಾ ಜನಸಾಮಾನ್ಯರಿಗೆ ರಾಸಾಯನಿಕಯುಕ್ತ ಮಾತ್ರಮುಕ್ತ ಜೀವನ ಶೈಲಿಯನ್ನು ಕಲ್ಪಿಸಿಕೊಡುತ್ತಾ ಬಂದಿರುವ ವೈದ್ಯ ಧನ್ವಂತರಿ ಖ್ಯಾತಿಯ ಡಾಕ್ಟರ್ ಲತಾ ಶೇಖರ್ ರವರ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆಯನ್ನೊಳಗೊಂಡ ಪರಿಪೂರ್ಣ ಚಿಕಿತ್ಸಾ ಕಾರ್ಯಾಗಾರದ ನೈಸರ್ಗಿಕ ಚಿಕಿತ್ಸಾ ವಿಧಾನದಲ್ಲಿ ಪರಿಣಾಮಕಾರಿ ಫಲಿತಾಂಶದ ಜೊತೆಗೆ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದ ಸರಳ ಪರಿಹಾರ ಕಂಡುಕೊಳ್ಳಬಹುದು. ಪ್ರಾಚೀನ ಪಾರಂಪರಿಕ ಚಿಕಿತ್ಸೆಯಿಂದ ಆರೋಗ್ಯ ವೃದ್ಧಿಸಿಕೊಳ್ಳಲಿಚ್ಛಿಸುವ ಆಸಕ್ತರು
ಮೇ ಹತ್ತೊಂಬತ್ತರಂದು ನಡೆಯುವ ಕಾರ್ಯಾಗಾರದಲ್ಲಿ ತಮ್ಮ ಹೆಸರುಗಳನ್ನ ನೋಂದಾಯಿಸಿಕೊಂಡು ಯಾವುದೇ ಬಗೆಯ ಆರೋಗ್ಯ ಸಮಸ್ಯೆಗಳಿಗೆ ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳಿ.
ಕಾರ್ಯಾಗಾರದಲ್ಲಿ ಆರೋಗ್ಯ ಸಮಸ್ಯೆಗೆ ಸಂಬಂಧಿಸಿದ ಮುದ್ರಾ ಚಿಕಿತ್ಸೆ, ಯೋಗ ಚಿಕಿತ್ಸೆ, ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಹಾಗೂ ಸುಮಾರು ಹದಿನಾರು ಬಗೆಯ ನೈಸರ್ಗಿಕ ಚಿಕಿತ್ಸಾ ಕ್ರಮಗಳನ್ನು ಅಳವಡಿಸಲಾಗುತ್ತದೆ. ಕಾರ್ಯಾಗಾರದಲ್ಲಿ ಭಾಗಿಯಾಗಿ ತಮ್ಮ ಯಾವುದೇ ಬಗೆಯ ಆರೋಗ್ಯ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳಲು ಹಾಗೂ ಮಾಹಿತಿಗಾಗಿ ಸಂಪರ್ಕಿಸಿ nine seven four zero four one zero four five zero ಅಥವಾ eight double six zero five one eight one six four. ಕಾರ್ಯಾಗಾರದ ವಿಳಾಸ: ಮಾತಾಜಿ ವೈದ್ಯ ಧನ್ವಂತ್ರಿ ಡಾಕ್ಟರ್ ಲತಾ ಶೇಖರ್ ಅವರ ಪ್ರಾಕೃತಿಕ ಸಮಗ್ರ ಚಿಕಿತ್ಸಾಲಯ, Girinagara, ಬೆಂಗಳೂರು. ಚಿಕಿತ್ಸೆ ಪಡೆದವರ ಫಲಿತಾಂಶವನ್ನು ವೀಕ್ಷಿಸಲು ಮಾತೃಸ್ಪಂದನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ನೋಡಿದ್ರಲ್ಲ ಎಷ್ಟು ಖುಷಿ ಆಗತ್ತಲ್ವಾ, ಎಷ್ಟು ಏಜ್ ಆಗಿರುತ್ತೆ ಅಥವಾ ಇನ್ನೇನೇನೋ ಸಫರಿಂಗ್ ಇರುತ್ತೆ. ಸೊ ನ್ಯಾಚುರಲ್ ಹೀಲಿಂಗ್ ಅಲ್ಲಿ ಪ್ರತಿಯೊಂದಕ್ಕೂ ಉತ್ತರ ಇದೆ, ಅದು ನಿಮಗೆ ಗೊತ್ತಾಗ್ಬೇಕಷ್ಟೇನೆ. ಸೊ ಈಗ ನೋವು ತುಂಬಾ ಜಾಸ್ತಿ ಆದಾಗ ವೈಟಮಿನ್ ಡಿಫಿಷಿಯನ್ಸಿ ಇರುತ್ತೆ ಎಷ್ಟೋ ಜನಕ್ಕೆ. ಹಾಗಂತೇಳಿ ನೀವು ಯಾವ್ದಾವ್ದೋ ಕೆಮಿಕಲ್ ತಗೊಂಡ್ರೆ ಏನಾಗುತ್ತೆ, ಬಾಡಿ ವೆಯ್ಟ್ ಎಲ್ಲ ಜಾಸ್ತಿ ಆದ್ರೆ ಮತ್ತೂ ಪ್ರಾಬ್ಲಮ್ ಆಗುತ್ತೆ. ಸೊ ನಿಮ್ಗೆ ನ್ಯಾಚುರಲ್ ಆಗಿರುವಂತ ಕ್ಯಾಲ್ಸಿಯಂ ಆಗಿರ್ಬೋದು, ಮೆಗ್ನೀಷಿಯಂ ಆಗಿರ್ಬೋದು, ಬಿ ಟ್ವೆಲ್, ಆ ತರ ವೈಟಮಿನ್ ಎಲ್ಲ ಸಿಗುವಂತ ಎಕ್ಸ್ಟ್ರಾಕ್ಷನ್ ಇರುತ್ತೆ. ಅದನ್ನ ತಗೊಂಡ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ನೋವೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ವಾಯು ಮುದ್ರ, ಸೊ ಇದನ್ನ ಸ್ವಲ್ಪ ಜಾಸ್ತಿ ಹೊತ್ತು ಪ್ರಾಕ್ಟೀಸ್ ಮಾಡಿ. ಹಾಗೇನೆ ತುಂಬಾ ಇನ್ನೂ ಜಾಸ್ತಿ ಇಶ್ಯೂ ಇದ್ದಾಗ ಕೆಲವೊಂದು ಮಸಾಜ್ ಇರುತ್ತೆ, ಸೊ ಪರ್ಟಿಕ್ಯುಲರ್ ಪಾಯಿಂಟ್ಸ್ಗೆ ತೈಲಗಳನ್ನು ಯೂಸ್ ಮಾಡಿ ಮಾಡುವಂಥದ್ದು, ಅದಕ್ಕೆ ನೀವು ಬರ್ಬೇಕಾಗತ್ತೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ, ಆದಷ್ಟು ನೀವು ಚೆನ್ನಾಗಾಗ್ತಾ ಬನ್ನಿ. ಸೊ ಮ್ಯಾಕ್ಸಿಮಮ್ ಏನು ಅಂದ್ರೆ ನಿಮ್ಗೆ ಒಳ್ಳೆ ಹೆಲ್ತ್ ಅನ್ನ ಮೇಂಟೈನ್ ಮಾಡ್ಬೇಕು. ಸೊ ತುಂಬಾ ಆಗದಕ್ ಮೊದ್ಲು ಮೇಂಟೈನ್ ಮಾಡಿದ್ರೆ ಫ್ಯೂಚರ್ ಅಲ್ಲಿ ನಿಮ್ಗೆ ತೊಂದರೆ ಆಗೋದಿಲ್ಲ. ಹ್ಮ್ ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ತೆ.